ವ್ಯಾಖ್ಯಾಮುದ್ರಾಂ ಕರಸರಸಿಜೈಃ ಪುಸ್ತಕಂ ಶಂಖಚಕ್ರೆ ಬಿಭ್ರದ್ಭಿನ್ನಸ್ಫಟಿಕರುಚಿರೇ ಪುಂಡರೀಕೆ ನಿಷನ್ನಃ ಅಮಲಾನಶ್ರೀರಮೃತವಿಶದೈರಂಶಭಿಪ್ಲಾವಯನ ಮಾಮಾವಿರ್ಭೂಯಾತ್ ಅನಘಮಹಿಮಾ ಮಾನಸೇ ವಾಗಧೀಶಃ. ನಮಸ್ತೆ ಪ್ರಾಣೇಶ ಪ್ರಣತವಿಭವಾಯಾವನಿಮಗಾಃ ನಮಸ್ವಾಮಿನ್ ರಾಮಪ್ರಿಯತಮನಮನ್ ಗುರುಗುಣ ನಮಸ್ತುಭ್ಯಂ ಭೀಮಪ್ರಬಲತಮಕೃಷ್ಣೇಷ್ಟ ಭಗವನ್ ನಮಃ ಶ್ರೀಮನ್ಮಧ್ವಪ್ರದಿಶ ಸುದೃಶನ್ನೋ ಜಯ ಜಯ ಶ್ರೀ ಗುರುಭ್ಯೋ ನಮಃ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಗ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ವೇದವ್ಯಾಸರ ಮಹಾಭಾರತದ ಚಿಂತಕರಿಗೆ ವಂದನೆಗಳು. ವೇದವ್ಯಾಸರ ಮಹಾಭಾರತದ ಮಹಾಪರ್ವ, ಮುಂದೆ ಹದಿನಾರರ ಮಹಾಪರ್ವ, ಅದು ಮೌಸಲ ಪರ್ವ. ಒಂದೇ ಒಂಬತ್ತು ಅಧ್ಯಾಯಗಳ ಒಂದು ಮುನ್ನೂರು ಶ್ಲೋಕಗಳ ವ್ಯಾಪ್ತಿಯಲ್ಲಿ ಬಂದ ಪರ್ವ ಇದು. ಮುಸಲ ಅಂದರೆ ಒನಕೆ, ಒನಕೆ ಅಂದರೆ ದೊಡ್ಡ ಕೋಲಿನ ಹಾಗೆ, ಹಾಗೆ ಬೆಳೆದು ನಿಂತ ಹುಲ್ಲುಗಳು, ಅದರಿಂದ ಹೊಡೆದಾಡಿಕೊಂಡು ಸತ್ತ ಯಾದವರ ಚರಿತೆ ಪ್ರಧಾನವಾಗಿಲ್ಲಿದೆ. ಕೃಷ್ಣ ಚರಿತೆ ಎನ್ನುವ ನೆಲೆಯಲ್ಲಿಯೂ ಮಹಾಭಾರತಕ್ಕೆ ಬೆಲೆ ಇದೆ. ಜತೆಯಲ್ಲಿ ಇಲ್ಲಿ ಪಾಂಡವರ ಪ್ರವೇಶವು ಆಗಲಿಕ್ಕೆ ಉಂಟು. ಹಾಗಾಗಿ ಈ ಪರ್ವ ವಿಶೇಷವಾಗಿದೆ, ಮೌಸಲ ಪರ್ವ. ಕೃಷ್ಣನೇ ಹನ್ನೆರಡು ವರ್ಷಗಳ ಕಾಲ ಕುರುಕ್ಷೇತ್ರದಲ್ಲಿ ಯಜ್ಞ ಮಾಡಿದ್ದಾನೆ. ಎಲ್ಲ ದೇವತೆಗಳು ಬಂದಿದ್ದಾರೆ, ಬ್ರಹ್ಮಾದಿಗಳು, ಋಷಿಗಳು, ಎಲ್ಲ ಊರಿನವರು ಎಲ್ಲ ಸೇರಿದ್ದಾರೆ. ಇವರೆಲ್ಲ ಬಂದವರು ಯಜ್ಞ ಮುಗಿಸಿ ಹೋಗಲಿಕ್ಕೆ ಮತ್ತೊಂದು ವರ್ಷ ಬೇಕಾಗಿದೆ. ಈಗ ಹತ್ತನ್ನೆರಡು ವರ್ಷದ ಯಜ್ಞ ಕೃಷ್ಣನ ದೀಕ್ಷೆಯಲ್ಲಿ, ಅದರೊಟ್ಟಿಗೆ ಅವರು ಹೊರಟಾಗ ಹೊರಟೋಗಿ ಬರಲಿಕ್ಕೆ ಮತ್ತೊಂದು ವರ್ಷ, ಈಗ ಹತ್ತು ಹದಿಮೂರು ವರ್ಷಗಳು ಹಾಗೆಯೂ ನಡೆದಿದೆ ಅದರೊಟ್ಟಿಗೆ ಹೋದಾಗ. ಇದರ ಎಡೆಯಲ್ಲಿ ಒಂದು ಅನಾಹುತ ಆಗಿತ್ತು. ಋಷಿಗಳೆಲ್ಲ ಬಂದಾಗ ಪಿಂಡಾರಕದಲ್ಲಿ, ಪ್ರಭಾಸದಲ್ಲಿ ಯಾದವರೆಲ್ಲ ಹೋದಾಗಲ್ಲಿ ಸಾಂಬನಿಗೆ ಹೆಣ್ಣು ವೇಷ ಹಾಕಿದ್ದಾರೆ. ಸಾಂಬ ಜಾಂಬವತಿಯ ಮಗ, ಅವನನ್ನು ಅಕ್ರೂರನ ಮಗಳು ಅಂತ ಹೇಳಿ ಪರಿಚಯಿಸಿದ್ದಾರೆ. ಇವಳು ಏನು ಅಡಿತಾಳೆ ಅಂತ ಹೊಟ್ಟೆ ದೊಡ್ಡದು ಮಾಡಿ ಕೇಳಿದ್ದಾರೆ.
ಆಗ ಅವರಿಗೆ ಗೊತ್ತಾಗಿದೆ, ಋಷಿಗಳಿಗೆ, ವಿಶ್ವಾಮಿತ್ರ, ಅತ್ರಿ ಮುಂತಾದವರಲ್ಲಿದ್ದಾರೆ, ಎಲ್ಲ ತಿಳಿಯುವವರೇ. ಅವ್ರು ಹೇಳಿಬಿಟ್ರು, ಇವಳು ಒನಕೆಯನ್ನು ಅಡಿತಾಳೆ ಅಂತ ಹೇಳಿಬಿಟ್ಟಿದ್ದಾರೆ. ಅದು ಒನಕೆ ನಿಮ್ಮ ವಂಶವನ್ನು ನಾಶ ಮಾಡ್ತದೆ, ನಮ್ಮನ್ನು ಅವಮಾನಿಸಲಿಕ್ಕೆ ನೀವು ಬಂದಿದ್ದೀರಿ ಅಂತ ಋಷಿಗಳು ಕೋಪದಿಂದ ಹೇಳಿಬಿಟ್ರು. ಮರುದಿನವೇ ಅವನ ಹೊಟ್ಟೆಯಿಂದ ಒಂದು ಕಬ್ಬಿಣದ ಒನಕೆ ಬಂದಿದೆ. ರಾಜನಲ್ಲಿ ಕೇಳಿದಾಗ ರಾಜ ಹೇಳುತ್ತಾನೆ, ಇದು ಋಷಿಗಳು ಶಾಪ ಹಾಕಿದ್ದಾರೆ, ಯಾದವರ ನಾಶ ಇದರಿಂದ ಆಗತ್ತಂದೆ ಅಂತ. ಏ ಅದು ಉಳಿಸಬೇಡಿ, ಅದನ್ನು ಆದಷ್ಟು ತಿಕ್ಕಿ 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 ನೀರು ಮಾಡಿ ಖಾಲಿ ಮಾಡಿ ಅಂದ. ನೋಡಿ ಬುದ್ಧಿವಂತಿಗೆ. ಆ ಕಬ್ಬಿಣದ ತುಂಡನ್ನು ಸಮುದ್ರ ಬದಿಯಲ್ಲಿ ಹೋಗಿ ತಿಕ್ಕಿದ್ದಾರೆ ಎಲ್ಲರೂ ಸೇರಿ. ತಿಕ್ಕಿ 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 ಕಬ್ಬಿಣದ ಕೋಲನ್ನು ಸವೆಸಿಬಿಟ್ಟಿದ್ದಾರೆ. ಕೊನೆಗೆ ಕೈಗೆ ಸಿಗಲಾರದಾಗ, ನಾವು ಗಂಧದ ಚಕ್ಕೆಯನ್ನು ಕೊನೆಗೆ ಸಿಗಲಿಲ್ಲ ಆದರೆ ಧೂಪಕ್ಕಾಯ್ತು ಅಂತ ಹಾಕಿದ ಹಾಗೆ ಅವರು ಸಿಗಲಾರದಿದ್ದಾಗ ಕೈಗೆ ಸಿಗುವಷ್ಟು ದಿಕ್ಕಿ ಕೊನೆ ಒಂದು ತುಂಡನ್ನು ಸಮುದ್ರಕ್ಕೆ ಎಸೆದು ಬಿಟ್ಟಿದ್ದಾರೆ. ಹಾಗೆ ಕಬ್ಬಿಣದ ರಸದಿಂದ ಬೆಳೆದ ಹುಲ್ಲುಗಳು ಗಟ್ಟಿ ಬುಟ್ಟಾಗಿವೆ, ಒನಕೆಯಾಗಿ ಗಟ್ಟಿಯಾಗಿದೆ, ಎತ್ತರ ಬೆಳೆದಿದೆ ಹುಲ್ಲು. ಆ ಚೂಪನ್ನು ಮೀನು ನುಂಗಿಬಿಡಿದೆ. ಆ ಮೀನನ್ನು ಒಬ್ಬ ಜರ ಹಿಡಿದಿದ್ದಾನೆ ಬಲೆಯಲ್ಲಿ. ಅವನೇನೋ ಮೀನು ಕೊಯ್ದಾಗ ಅವನಿಗೆ ಕಬ್ಬಿಣದ ಚೂರು ಸಿಕ್ಕಿದೆ, ಭಾರಿ ಲಾಯ್ಕೊಂಡಿದ್ದು ಹೇಳಿ ಅವನು ತನ್ನ ಬಾಣಕ್ಕೆ ಅದನ್ನು ಸಿಕ್ಕಿಸಿಬಿಟ್ಟಿದ್ದಾನೆ, ಒಳ್ಳೆ ಆಯುಧ ಆಯಿತು ಅಂತ. ಇದು ಬಹಳ ಸಮಯ ನಡೆದಿದೆ ಈ ಪ್ರಕರಣ ಆಗಲಿಕ್ಕೆ. ಮೊದಲೇ ಶಾಪಗಳು ಬಂದಿತ್ತು, ಉದ್ಧವ ಅದನ್ನು ಅರಿತಿದ್ದ. ಹಾಗಾಗಿ ಕೃಷ್ಣನಲ್ಲಿ ಹೇಳುತ್ತಾನೆ, ಕೃಷ್ಣ ಗೊತ್ತು ಅಂದ ಕೃಷ್ಣ, ವಿಪ್ರಶಾಪವನ್ನು ನಾನು ಪರಿಮಾರ್ಜನೆ ಮಾಡುವ ಕ್ರಮ ಇಲ್ಲ, ನಾವು ಹೀಗೆ ಒಪ್ಪುವವರು. ಹಾಗಾಗಿ ನಾನೇ ಯಜ್ಞ ಮಾಡಿದ್ದೆ ನೋಡು, ತೋರಿಸಿಕೊಟ್ಟ ಈಜೆ ಕ್ರತುಭಿರ ಆತ್ಮಾನಂ. ದೇವರು ಯಜ್ಞ ಮಾಡಿದ್ದು ಯಾರನ್ನು ಕೇಳಿದರೆ ತನ್ನನ್ನೇ ಪೂಜೆ ಮಾಡುವುದು. ಹೇಗೆ ಗೋವರ್ಧನದಲ್ಲಿ ತಾನೇ ನಿಂತು ಊಟ ಮಾಡಲಿಲ್ಲ ಅದರಂತೆ ಉತ್ಸೀ ದೇವರಿ ಮೇ ಲೋಕ ನಗರಿಯಾಂಗ್ ಕರ್ಮಚೇದಂ ಅಂತ ಅವನ ಚಿಂತನೆ. ತಾನೇ ಮಾಡದಿದ್ದರೆ ಲೋಕ ಜನ ಮಾಡುವುದಿಲ್ಲ, ಹಾಗಾಗಿ ಅವನೇ ಪುರಾಣ ಕೇಳುವುದು ಉಂಟು, ಹಾಗೆ ದಾನ ದಕ್ಷಿಣೆ ಮಾಡ್ತಾನೆ, ಹಾಗೆ ಊಟಕ್ಕೆ ಕೂತ್ಕೊಳ್ತಾನೆ, ಅತಿ ಸತ್ಕಾರ ಮಾಡ್ತಾನೆ ಎಲ್ಲ. ಹಾಗೆ ತಾನು ಸಹ ಮಾಡಿ ತೋರಿಸಲಿಕ್ಕೋಸ್ಕರ ಮಾಡಿದ್ದೇನೆ. ನಾನು ಬ್ರಾಹ್ಮಣರ ಶಾಪವನ್ನು ವಿರೋಧಿಸುವುದಿಲ್ಲ, ನಾನು ಮನ್ನಣೆ ಮಾಡುತ್ತೇನೆ, ಆಗಲಿ ಅಂತಾನೆ. ನೀನು ಬದರಿಗೆ ಹೋಗು, ಅಲ್ಲಿ ಹೋಗಿ ನನ್ನ ತತ್ವಗಳನ್ನು ಉಪದೇಶ ಮಾಡುವಂತ ಉದ್ಧವನಿಗೆ ವಿಶೇಷವಾಗಿ ಉಪದೇಶವನ್ನು ಮಾಡಿ ಕಳಿಸ್ತಾನೆ. ಬಹಳ ದೊಡ್ಡದಾದ ಚಿಂತನೆ ಉದ್ಧವ ಗೀತೆ ಅದು. ಆಗ ಮೈತ್ರೇಯರು ಅಲ್ಲಿ ಇರ್ತಾರೆ, ಅವರು ಮತ್ತೆ ತಿಳ್ಕೊಂಡಿರ್ತಾರೆ. ಆಗ ವಿದುರನೂ ಸಿಕ್ಕಿರ್ತಾನೆ. ವಿದುರ ಇದ್ದಾಗ ನಡೆದ ಘಟನೆಗಳು, ಮಾತುಕತೆಗಳು ಇವರಿಗೆಲ್ಲ ಮೈತ್ರೇಯರಿಗೆ. ಕಾಡಿನಲ್ಲಿ ಹೋದಾಗ ಮೈತ್ರೇಯರಿಗೆ ವಿದುರ ಸಿಕ್ಕಿರ್ತಾನೆ. ವಿದುರ ಅದನ್ನು ತಗೊಂಡೋಗಿ ಧರ್ಮರಾಜಾದಿಗಳಿಗೆ ಬಿತ್ತರಿಸಿರ್ತಾನೆ. ಹೀಗೆ ಉದ್ಧವ ಹೋಗಿ ಬದರಿಯಲ್ಲಿ ಅಲ್ಲಿದ್ದವರಿಗೆಲ್ಲ ಮೂರು ವರ್ಷ ಮತ್ತಲ್ಲಿ ಇರ್ತಾನವನು. ಇವರ ಹೋರಾಟದ ಅಂಗಳದಲ್ಲಿ ಬರುವುದಿಲ್ಲ ಉದ್ಧವ, ಮತ್ತೆ ಬಂದು ಹೋಗಿದ್ದಾನೆ, ಹೋರಾಟಕ್ಕೆ ಸಿಕ್ಕಿರುವುದಿಲ್ಲ. ಹೀಗಾಗಿ ಬಹಳ ವಿಶೇಷವಾಗಿ ಜ್ಞಾನವನ್ನು ಮತ್ತೆ ಉಳಿಸುವಂತೆ ಇತ್ತ ಕಡೆಯಿಂದ ಉದ್ಧವನನ್ನು, ಅತ್ತ ಕಡೆಯಲ್ಲಿ ಭೀಮ ಭೀಷ್ಮನಲ್ಲಿ ಚಿಂತನೆಯನ್ನು ಮಾಡಿಸಿದ್ದವ ಕೃಷ್ಣ.
ಕೊನೆಗೆ ಹೋರಾಟ ನಡೆದಿದೆ. ಕೃಷ್ಣ ಹೇಳ್ತಾನೆ, ವರ್ಷ ಮುಗಿದಿದೆ, ಶರಚ್ಛತಂ ವ್ಯತೀಯಾಯ ಪಂಚವಿಂಶಾಧಿಕಂ ಪ್ರಭೋ. ಬ್ರಹ್ಮಾದಿಗಳು ಬಂದು ಕೃಷ್ಣನನ್ನು ಹೇಳ್ತಾರೆ, ಕೃಷ್ಣ ವರ್ಷ ನೂರಾಗಿದೆ ಅಂತಾನೆ. ನೂರಾಗಿದೆ ಎನ್ನುವುದು ಸತ್ಯ, ಮತ್ತು ಇಪ್ಪತ್ತೈದಾಗಿದೆ ಅಂದ. ಇಪ್ಪತ್ತೈದಾಗಿದೆ ಎಂದದ್ದು ವರ್ಷ ಅಲ್ಲ, ಅದು ನಾವೀಗ ಗಂಟೆ ಎಷ್ಟಾಯಿತು ಕೇಳಿದಾಗ ಹೇಳಿದ ಹಾಗೆ ಒಂಬತ್ತಾಯಿತು, ಮತ್ತೆ ಮೂವತ್ತು ಅಂತೇವೆ. ಮೂವತ್ತು ಅಂದರೆ ಒಂಬ ಗಂಟೆ ಮೂವತ್ತಲ್ಲ, ಅದು ನಿಮಿಷ ಅಂತ ಅರ್ಥ ಮತ್ತೆ ಹೇಳಿತ್ತು. ಹಾಗಾಗಿ ಅವನು ಕೇಳಿದ್ದು ಹಾಗೆ ನೂರು ವರ್ಷ ಆಗಿದೆ, ಮತ್ತೆ ಇಪ್ಪತ್ತೈದಾಗಿದೆ ಅಂದರೆ ಇಪ್ಪತ್ತೈದು ಋತುಗಳಾಗಿವೆ ಅಂತ ಅರ್ಥ. ವರ್ಷಕ್ಕಿಂತ ಸಣ್ಣ ತುಣುಕು ಋತುಗಳು, ಇಪ್ಪತ್ತೈದು ಋತುಗಳು ಅಂದರೆ ಮತ್ತೆ ನಾಲ್ಕು ವರ್ಷ ಎರಡು ತಿಂಗಳು ಅಂತ ಅರ್ಥ. ನೂರ ನಾಲ್ಕು ವರ್ಷ ಆಗಿ ಎರಡು ತಿಂಗಳಾಗಿದೆ. ಕೃಷ್ಣ ಅವತರಿಸಿಕೊಂಡು ಬ್ರಹ್ಮಾದಿಗಳು ಪ್ರಾರ್ಥನೆ ಮಾಡಿದ್ದಾರೆ, ಆಯಿತು ಬರ್ತೇನೆ ಅಂದ. ಮತ್ತೆ ಪುನಃ ನಾಲ್ಕು ವರ್ಷ ಎರಡು ತಿಂಗಳಿದ್ದ. ಹೀಗೆ ಕೃಷ್ಣ ನೂರಾರೂವರೆ ವರ್ಷ ಈ ನೆಲದಲ್ಲಿ ಕಾಣಿಸಿಕೊಂಡಿದ್ದವ. ಕೊನೆಗೆ ಎಲ್ಲರನ್ನು ಹೇಳ್ತಾನೆ, ಪುಣ್ಯಕ್ಷೇತ್ರದಲ್ಲಿ ಸಾಯುವುದು ಬಹಳ ಒಳ್ಳೆಯದು, ಮನೆಯಲ್ಲಿ ಸಾಯಬಾರದು ಮನುಷ್ಯ. ಸತ್ತರೆ ಮತ್ತೆ ಮನೆಯಲ್ಲೇ ಮತ್ತೆ ಹುಟ್ಟಿ ಬರ್ತಾನೆ, ಅವನಿಗೆ ಮನೆಯ ಯೋಚನೆಗಳಿರ್ತವೆ, ಬಂಧ ಮತ್ತೆ ಬರ್ತದೆ. ಹಾಗಾಗಿ ಹೊರಟೋಗಿ ಸಾಯಬೇಕು ಇಲ್ಲಿಂದ ಪುಣ್ಯಕ್ಷೇತ್ರಕ್ಕೆ, ಪ್ರಭಾಸಕ್ಕೆ ಹೋಗುವ ಅಂತ ಎಲ್ಲರನ್ನು ಹೇಳಿದ್ದಾನೆ. ಸರಿ ಅಂತ ಎಲ್ಲರೂ ಪ್ರಭಾಸಕ್ಕೆ ಎಲ್ಲರೂ ಹೊರಟಿದ್ದಾರೆ. ಅಲ್ಲಿ ಹೋಗಿ ಕುಡಿದಿದ್ದಾರೆ. ಮತ್ತೆ ಏನೋ ತಕರಾರು ಎದ್ದಿದೆ, ಯಾದವರು ಕುಡಿತಿದ್ರು. ಅಂದರೆ ಹಾಳು ಪದಾರ್ಥ ಅಲ್ಲ, ಈಗ ದ್ರಾಕ್ಷಿಯ ರಸ ಇದ್ದಾಗೆ, ಹಾಗೆ ಬೆಲ್ಲದ ಪಾನಕ ಇದ್ದಾಗೆ, ಅದನ್ನು ಗೌಡಿ ಮಾಧ್ವಿ ಎಲ್ಲ ಕರೀತಾರೆ. ಮಧು ಅಂದರೆ ಜೇನುತುಪ್ಪ, ಜೇನುತುಪ್ಪವನ್ನು ಕುಡಿದ ಹಾಗೆ. ಹಾಗೆ ಮೈರೇಯ ಅಂತ ಅಂತಾರೆ. ಮೀರಾ ಎನ್ನುವುದೊಂದು ಔಷಧ, ಒಂದು ಸಸ್ಯ ಗಿಡ, ಅದನ್ನು ಜಜ್ಜಿ ಮಾಡಿದ ನೀರು ರಸ, ಅದಕ್ಕೇನು ಮತ್ತೆ ಸೇರಿಸಿಕೊಳ್ಳುತ್ತಾರೆ. ಹಾಗಾಗಿ ಕುಡಿದವರು ಸಾತ್ಯಕಿ ಮತ್ತು ಕೃತವರ್ಮ ಗಲಾಟೆ ಎಬ್ಬಿಸಿದ್ರು. ಸ್ಯಮಂತಕಮಣಿಯ ಪ್ರಸಂಗವನ್ನು ತಂದರು. ಅದನ್ನು ನೀನು ಅಡಗಿಸಿಟ್ಟಿದ್ದೆ, ಕೊಡಲಿಕ್ಕೆ ಹೋಗಲಿಲ್ಲ, ಕೃಷ್ಣನಿಗೆ ತಪ್ಪಿಸಿದ್ದೆ ಅಂತ ಹೇಳಿಕೊಂಡು ಜೋರಾಗಿಯೇ ವಾದ ಮಾಡಿದಾಗ ಕೃತವರ್ಮ ಸಾತ್ಯಕಿಯನ್ನು ಬಹಳಷ್ಟು ತರಾಟೆಗೆ ತಗೊಂಡ. ಸಾತ್ಯಕಿ ಸತ್ಯಭಾಮೆಗೆ ಖುಷಿಯಾಗಲಿದ್ದೇಳಿ ಕೃತವರ್ಮನ ತಲೆಯನ್ನು ಕತ್ತರಿಸೇ ಬಿಟ್ಟ. ಅಷ್ಟೊತ್ತಿಗೆ ಕೃತವರ್ಮನ ಪಡೆಯವರು ಸಾತ್ಯಕಿ ಮೇಲೆ ಹಾರಿದರು. ಎರಡು ಪಂಗಡಗಳಾಗಿದೆ. ಕೈಗೆ ಸಿಕ್ಕಿದ ಹುಲ್ಲನ್ನೇ ಕಿತ್ತುಕೊಂಡಿದ್ದಾರೆ, ಬಡಿದಿದ್ದಾರೆ. ಮೊದಲೇ ಹುಲ್ಲು ಕಬ್ಬಿಣದ ರಸವನ್ನು ಕುಡಿದಿದೆ, ಈಗ ಅದು ಮತ್ತೆ ತದ್ ವಜ್ರಭೂತಂ ಮುಸಲಂ ಅಂತಾರೆ. ಅದು ಈಗ ಒನಕೆ ಆಯಿತು, ವಜ್ರ ಆಯುಧದಂತೆ ಆಯಿತು. ಚೆನ್ನಾಗಿ ಬಾರಿಸಿಕೊಂಡಿದ್ದಾರೆ. ತಪ್ಪಿಸಲು ಬಂದ ಬಲರಾಮನಿಗೂ ಹೊಡಿಲಿಕ್ಕೆ ನೋಡಿದ್ದಾರೆ, ಕೃಷ್ಣನಿಗೂ ಹೊಡಿಲಿಕ್ಕೆ ನಿಂತಿದ್ದಾರೆ, ಕೃಷ್ಣನು ಎತ್ತಿ ಹೊಡೆದಿದ್ದಾನೆ. ಸಂಹಾರ ಎಲ್ಲರನ್ನು ಮುಗಿಸಿದ್ದಾನೆ. ಬಲರಾಮ ಯೋಗವನ್ನು ಆಶ್ರಯಿಸಿಕೊಂಡು ತನ್ನ ದೇಹದಿಂದ ಹಾವಾಗಿ ಬಾಯಿಯಿಂದ ಹಾವು ಹೊರಗೆ ಬಂದಿದೆ. ಅವನು ಶೇಷನೇ ಇದ್ದಾನೆ. ಸಮುದ್ರದೊಳಗೆ ಶೇಷ ಪ್ರವೇಶ ಮಾಡಿದೆ. ಬಲರಾಮ ನಿರ್ಯಾಣ ನಡೆಸಿದ್ದಾನೆ. ಇತ್ತ ಕೃಷ್ಣ ಎಡ ತೊಡೆಯ ಮೇಲೆ ತನ್ನ ಬಲಗಾಲನ್ನು ಹಾಕಿದ್ದಾನೆ.
ಬಲಗಾಲು ಬಹಳ ಚೆನ್ನಾಗಿ ಕೆಂಪಾಗಿತ್ತು. ಪಾದತಲಂ ಊರು ಸ್ಥಿತಂ ತಾಮ್ರಮತ ವಿತ ಸುತಾಮ್ರ, ಬಹಳ ಸುಂದರವಾದ ಪಾದತಲ ಕೆಂಪು ಕೆಂಪಿತ್ತು. ಅದನ್ನು ಒಬ್ಬ ಬೇಡ ನೋಡಿದ ದೂರದಲ್ಲಿ, ಅವನದು ಮೃಗ ಅಂತ ತಿಳ್ಕೊಂಡ. ಆಗ ವಿವ್ಯಾದ ಮೃಗಶಂಕೆಯ, ಮೃಗದಾಗಿ ಮೃಗಾಕಾರಂ, ಮೃಗದಾಗಿ ಕಾಣುವ ಪಾದತಲವನ್ನು ನೋಡಿ ಅವನು ಅದಕ್ಕೆ ಕೆಂಪಾಗಿದೆ, ಅದು ಪ್ರಾಣಿ ಇರಬೇಕು, ಒಂದು ಜಿಂಕೆ ಇರಬೇಕು ಅಂತೇಳಿ ಅದಕ್ಕೆ ಬಾಣ ಪ್ರಯೋಗ ಮಾಡಿದ್ದಾನೆ. ಅದುವೇ ತುಂಡು ಬಾಣ, ಅವನೇ ಅವನು ಜರ ವ್ಯಾಧ. ಬೀಳಿಸಿದ್ದೇ ತಡ ಬಾಣ ಪ್ರಯೋಗ ಮಾಡಿ ಓಡಿ ಬಂದಿದ್ದಾನೆ. ಬಂದಾಗ ಪ್ರಾಣಿ ಇಲ್ಲ, ಮನುಷ್ಯ ಇದೆ. ಚತುರ್ಭುಜಂ ತಂ ಪುರುಷಂ ದದರ್ಶ ಅಂತಾನೆ. ನಾಲ್ಕು ತೋಳಿನ ಕೃಷ್ಣ ಕಂಡಿದ್ದಾನೆ. ತಪ್ಪಾಯಿತು ಅಂತ ಶಿರಸಾ ಪಪಾತ, ಉದ್ದನೆ ನಮಸ್ಕಾರ ಮಾಡಿದ್ದಾನೆ. ಕೃಷ್ಣ ಹೇಳಿದ, ಏನಿಲ್ಲ, ಸರಿಯಾಗಿದೆ ಅಂದ. ಪಾದಪ್ರಹಾರ ದೋಷೇಣ ತಂ ಭೃಗುಂ ವ್ಯಾದತಾಂಗತಂ. ಅವನು ಮತ್ಯಾರು ಅಲ್ಲ, ಬೇಡ, ಅವನು ಭೃಗು ಋಷಿ, ಬಹಳ ಎತ್ತರದವ ಭೃಗು ಅಂದರೆ ಎಲ್ಲ ಋಷಿಗಳಿಗಿಂತ ಮೇಲ್ ಪಂಕ್ತಿಯಲ್ಲಿದ್ದಾನೆ, ಪರಶುರಾಮನ ಮೂಲ ವಂಶದವ. ಅವನು ಅವತ್ತೊಮ್ಮೆ ನೈಮಿಷಾರಣ್ಯದಲ್ಲಿ ಯಜ್ಞ ಮಾಡಬೇಕು ಅಂತ ಜನರು ಕೂತಾಗ ಯಾರು ಪ್ರಧಾನ ವ್ಯಕ್ತಿ ಅಂತ ಕೇಳಿದಾಗ ಅವನು ಹೇಳಿದ, ನಾನು ನೋಡಿ ಬರ್ತೇನೆ ಅಂದ. ಹಾಗೆ ಕೈಲಾಸಕ್ಕೆ ಬಂದಿದ್ದಾನೆ. ಅಲ್ಲಿ ಶಿವ ಕುಣಿತಾ ಇದ್ದ, ತಾಂಡವ ಪಟುವವ. ಇವ ಬಂದಾಗ ನೋಡಿಕೊಂಡ. ಆಗ ಹೀಗೆ ಕಣ್ಣು ಮಾಡಿದ, ಮೂರು ಕಣ್ಣಿನವ ಶಿವ ಅಂತೂ. ಭೃಗು ಋಷಿ ಸಹ ಕಾಲು ತೋರಿಸಿ ನನಗೂ ಕಣ್ಣುಂಟು ಅಂದ. ಅವನ ಕಾಲಿನಲ್ಲಿ ಕಣ್ಣಿತ್ತು, ಅವತ್ತು ಹೆಬ್ಬೆರಳಲ್ಲಿ ಕಣ್ಣಿದೆ. ತೋರಿಸಿದ, ಸೀದಾ ಹೋದ. ಇವ ಯೋಗ್ಯ ಇಲ್ಲ, ಅತಿ ಸತ್ಕಾರ ಮಾಡೋದಿಲ್ಲ, ಮೈಯೆಲ್ಲ ಬಟ್ಟೆ ಇಲ್ಲದೆ ಕುಣಿತಾ ಇರ್ತಾನೆ ಅಂತೇಳಿ ಇವನಿಗೆ ಊಟ ಬೇಡ, ಪೂಜೆ ಬೇಡ, ಪುನಸ್ಕಾರ ಬೇಡ ಅಂತೇಳಿ ತೀರ್ಮಾನ ಮಾಡಿಕೊಂಡು ಬ್ರಹ್ಮಲೋಕಕ್ಕೆ ಹೋದ. ಅಲ್ಲಿ ಚಂದವಾಗಿ ವೇದದ ಸ್ತುತಿ ಆಗ್ತಾ ಇತ್ತು. ಸರಸ್ವತಿ ವೀಣೆಯನ್ನು ಬಾರಿಸ್ತಾ ಇದ್ದಾಳೆ, ಬ್ರಹ್ಮದೇವ ವೇದವನ್ನು ಚಿಂತನೆ ಮಾಡ್ತಾ ಇದ್ದಾನೆ. ಹಾಗಾಗಿ ಇವರೆಲ್ಲ ಗಾನಲೋಲರಿದ್ದಾರೆ, ಸಂಗೀತ ಪ್ರಿಯರಿರ್ತಾರೆ ಅಂತ ಹೇಳಿಕೊಂಡು ಬರುವವರನ್ನು ಮಾತಾಡಿಸುವುದಿಲ್ಲ ಹೇಳಿ ಇವನಿಗೂ ಪೂಜೆ ಬೇಡ ಅಂತ ಹೇಳಿಕೊಂಡು ಯೋಚನೆ ಮಾಡಿ ಸೀದಾ ವೈಕುಂಠಕ್ಕೆ ಹೋಗ್ತಾನೆ. ಅಲ್ಲಿ ನಾರಾಯಣ ಮಲಗಿದ್ದಾನೆ, ಲಕ್ಷ್ಮಿ ಕಾಲೊತ್ತುತ್ತಾ ಇದ್ದಾಳೆ. ಬಂದವನೇ ಜೋರಾಗಿ ಸೀದಾ ಹೋಗಿ ಹೇಳುವುದಿಲ್ಲಲ್ಲ, ಅವರೆಲ್ಲ ಕುಣಿತಾದ್ರೂ ಇದ್ರು ಕೂತ್ಕೊಂಡಾದ್ರೂ ಇದ್ದು, ಇವ ಮಲಗೇ ಬಿಟ್ಟಿದ್ದಾನೆ ಅಂತ ಯೋಚನೆ ಬಂದು ಕಾಲನ್ನು ಎದೆಗೆ ಹಾಕಿಬಿಟ್ಟ, ತುಳಿದೇ ಬಿಟ್ಟಿದ್ದಾನೆ. ದೇವರಯ್ಯೋ ಪಾಪ, ಬ್ರಾಹ್ಮಣರ ಕಾಲು ನೋವಾಯಿತು, ನಂದು ಗಟ್ಟಿ ಎದೆ ಹೇಳಿ ಅವರ ಕಾಲನ್ನು ಒತ್ತಿ ಬಿಟ್ಟಿದ್ದಾನೆ, ಕಾಲಿನ ಕಣ್ಣನ್ನು ತೆಗೆದು ಬಿಟ್ಟಿದ್ದಾನೆ. ಹಾಗಾಗಿ ಇವತ್ತು ಯಾರ ಕಾಲಿನಲ್ಲೂ ಕಣ್ಣಿಲ್ಲ, ಕಣ್ಣು ಮೇಲೆ ಇರುತ್ತೆ. ಆವತ್ತಿತ್ತಂತೆ. ಇದ್ದದ್ದನ್ನು ಪದ್ಮಪುರಾಣ ಗುರುತಿಸಿದೆ ಬಹಳ ಚಂದವಾಗಿ. ಅವನು ಭೃಗುಋಷಿ ಪಾದಾಂಗುಷ್ಟದಲ್ಲಿದ್ದ ತನ್ನ ಕಣ್ಣನ್ನು ಶಿವನಿಗೆ ತೋರಿಸಿದ್ದನ್ನು ಉಲ್ಲೇಖ ಮಾಡ್ತಾರೆ.
ಇವನೇ ಒಳ್ಳೆಯವ ಅಂತ ಹೇಳಿ ತುಳಿದರೂ ಬ್ರಾಹ್ಮಣಾರಾಧನೆ ಮಾಡಿದ್ದಾನಲ್ಲ, ಪೂಜೆ ಮಾಡುವುದಾದರೆ ಇವನನ್ನೇ ಹೇಳಿಕೊಂಡು ತೀರ್ಮಾನ ಮಾಡಿದ್ನಂತೆ. ಹಾಗಾಗಿ ಅಂತಹ ಭೃಗು ಋಷಿಗಳು ಪಾದದ ದೋಷದಿಂದಾಗಿ ವ್ಯಾಧರಾಗಿ ಬೇಡರಾಗಿ ಬಂದಿದ್ದಾರೆ. ಮತ್ತೆ ಪುನಃ ಇಲ್ಲಿ ಕಾಲಿಗೆ ಹೊಡೆದು ಮತ್ತಷ್ಟು ಅನ್ಯಾಯ ಆಯಿತು ಕೇಳಿದರೆ, ಇಲ್ಲ ಬುದ್ಧಿ ಇಲ್ಲಲ್ಲ ಅಂತಾನೆ. ನೋಡಿ ಹೊಡೆದದ್ದಲ್ಲಲ್ಲ, ಅಬುದ್ಧಿ ಪೂರ್ವ ಮಾಡಿದ್ದಕ್ಕೆ ಕ್ಷಮೆ ಇದೆ ಅಂತ ದೇವರು ಹೇಳ್ತಾನೆ. ನೀನು ಗೊತ್ತಿಲ್ಲದೆ ಮಾಡಿದ್ದರಿಂದ ಪರವಾಗಿಲ್ಲ, ನೀನು ಉದ್ಧಾರ ಆಗ್ತೀಯ ಅಂತ ಹೇಳಿ ವಿಮಾನ ಬಂದದ್ದು ತೋರಿಸಿ ಜರಾವ್ಯಾಧನಿಗೆ ಮೊದಲು ವಿಮಾನ ಅವನನ್ನು ಕಳಿಸಿಕೊಟ್ಟ ಕೃಷ್ಣ. ಮೊದಲೇ ದಾರುಕನನ್ನು ಕರೀತಾನೆ, ಅವನ ಸಾರಥಿಯವ ಹೋಗಿ ಅರ್ಜುನನ್ನು ಕರೆದುತ್ತಾ ಇಲ್ಲಿಯವರನ್ನೆಲ್ಲ ಕರ್ಕೊಂಡು ಹೋಗ್ಲಿಕ್ಕೆ ಕೇಳು, ಇನ್ನು ದ್ವಾರಕ್ಕೆ ಉಳಿಯುವುದಿಲ್ಲ, ಇನ್ನು ಏಳು ದಿನದೊಳಗೆ ಸಮುದ್ರ ಮುಳುಗಿಸಿ ಬಿಡುತ್ತದೆ, ಹಾಗಾಗಿ ತಿಳಿಸಿಬಿಡವರಿಗೆ ನನ್ನ ಅವಸಾನವನ್ನು ಅಂತ. ಅವನ ರಥ ಶೈಬ್ಯ ಸುಗ್ರೀವ ಮೇಘಪುಷ್ಪ ಬಲಾಕ ಶ್ವೇತ ಹಯಗಳ ರಥ ಅದು ಸಮುದ್ರದೊಳಗೆ ಹೋಗಿಬಿಡ್ತದೆ. ಕೃಷ್ಣನ ಆಯುಧಗಳೆಲ್ಲ ಮೇಲಕ್ಕೆ ಹಾರಿ ಹೋಗ್ತಾವೆ. ಹಾಗಾಗಿ ಕೃಷ್ಣ ಅಶ್ವತ್ಥ ಮರದ ಬೋಡದಲ್ಲಿ ಕೂತು ಬಿಟ್ಟಿದ್ದಾನೆ. ಅರ್ಜುನ ದಾರುಕೆ ಹೇಳಿ ಬಂದಿದ್ದಾನೆ. ಮತ್ತೆ ಬಂದು ವಸುದೇವನಿಗೆ ಸಮಾಚಾರ ತಿಳಿಸ್ತಾನೆ, ಸಮಾಧಾನ ಮಾಡ್ತಾನೆ. ವಸುದೇವ ಮರುದಿನ ಯೋಗದ ಅಗ್ನಿಯಲ್ಲಿ ತನ್ನನ್ನು ಮುಗಿಸಿಕೊಳ್ಳುತ್ತಾನೆ. ಅಲ್ಲಿ ಅರ್ಜುನ ಬೇಕಾದವರಿಗೆಲ್ಲ ಸಂಸ್ಕಾರ ಮಾಡಲಿಕ್ಕೆ ಏಳು ದಿನ ಇರ್ತಾನೆ ಒಟ್ಟಿಗೆ. ಹೊರಡಲಿಕ್ಕೆಲ್ಲ ಹೇಳ್ತಾನೆ, ಇಂದ್ರಪ್ರಸ್ಥಕ್ಕೆ ಹೋಗಲಿಕ್ಕೆ ಕೃಷ್ಣ ಹೇಳಿದ್ದಾನೆ ಹೊರಡುವ ಅಂತ. ಕೃಷ್ಣನ ದೇಹವನ್ನು ಮತ್ತೆ ಬಲರಾಮನ ದೇಹವನ್ನು ಸಹ ಸುಡ್ತಾನೆ ಅರ್ಜುನ. ಜನರಿಗೆ ಬೇಕಾದಷ್ಟು ಮೋಹಗೊಳಿಸಲಿಕ್ಕೆ ಬಂದಿರತಕ್ಕ ಅವತಾರ ಅಂದರೆ ಕೃಷ್ಣ ಅವತಾರ. ಕೃಷ್ಣ ಏನು ಮಾಡಿದ ಅಂದರೆ ಕೊನೆಯ ಹೊತ್ತಿನಲ್ಲಿ ಒಂದು ದೊಡ್ಡ ಕೆಲಸ ಮಾಡಿದ. ಇಷ್ಟರವರೆಗೆ ಓಡಾಡಿಕೊಂಡಿದ್ದ ಆ ನಾಲ್ಕು ಕೈಯ ರೂಪವನ್ನು ತದ್ವತ್ತಾಗಿ ಮತ್ತೊಂದು ಪ್ರಾಕೃತವಾದದ್ದನ್ನು ಸೃಷ್ಟಿ ಮಾಡಿ ಅದನ್ನು ಸುಡುವ ವ್ಯವಸ್ಥೆ ಮಾಡಿ ಜನರಿಗೆ ಕೃಷ್ಣನು ಸಾಯ್ತಾನೆ ಎನ್ನುವುದನ್ನು ಹೇಳಿಕೊಳ್ಳುವಾಗೆ ಮಾಡಿದ. ತುಂಬ ಕವಿಗಳಿಗೆ ವಿಮರ್ಶಕರಿಗೆಲ್ಲ ಭಾರಿ ಊಟದ ವಿಷಯ ಇರುವುದು ಇಲ್ಲಿ, ಬಹಳ ಖುಷಿಯಾಗಿ ನೋಡಿ ಅಂತೇಳಿ ಕೃಷ್ಣದೇವರಲ್ಲ ಹೇಳಲಿಕ್ಕೆ ಇವತ್ತಿನವರೆಗೂ ಸಂಶಯ ಬರುವಂತೆ ಆದಷ್ಟು ವ್ಯವಸ್ಥೆ ಮಾಡಲಿಕ್ಕೆ ಬಂದವ ಕೃಷ್ಣ. ಎಲ್ಲರನ್ನು ಕರ್ಕೊಂಡೋಗಿ ಮೋಕ್ಷಕ್ಕೆ ಬನ್ನಿ ಅಂತೇಳಿ ಹೊರಟವ ರಾಮ. ಹಾಗೆ ಇವರಿಬ್ಬರು ತದ್ವಿರುದ್ಧವಾದ ಧರ್ಮಗಳನ್ನು ಲೋಕಕ್ಕೆ ತೋರಿಸಿಕೊಂಡು ಮತ್ತೂ ಜನರನ್ನು ಬೇಸ್ತುಗೊಳಿಸ್ತಾ ಆದಷ್ಟು ಅವರನ್ನು ತಪ್ಪಿಸ್ತಾ ತಪ್ಪಿಸ್ತಾ ಸಾಧನೆಯಲ್ಲಿ ದೂರ ಮಾಡ್ತಾ ನಿಂತಿದ್ದಾನೆ. ಇದನ್ನು ಮಾಡುವ ಉದ್ದೇಶವೇ ಹೇಗೆ ದುರ್ಯೋಧನನನ್ನು ಪುಷ್ಪವೃಷ್ಟಿಗಳು ಮಾಡಿಸಿ ಎಲ್ಲ ಕೃಷ್ಣನ ಮೇಲೆ ಆರೋಪ ಅಂತ ಹೇಳಿಕೊಳ್ಳುವುದನ್ನೇ ಸತ್ಯ ಮಾಡಿಸಲಿಕ್ಕೆ ಅವನ ತಲೆಯಲ್ಲಿ ಮಾಡಿದ್ದು. ಅದೇ ರೀತಿಯಾಗಿ ತನ್ನ ಎಲ್ಲ ಚರ್ಯಗಳಲ್ಲೂ ಮತ್ತು ಮತ್ತು ತಾನು ಮೋಹಗೊಳಿಸ್ತಾ ಕೃಷ್ಣ ತೆರಳಿದ್ದಾನೆ. ಹೋಗುವಾಗ ಲೋಕದಲ್ಲಿ ಯಾರು ತನ್ನ ಮಂತ್ರ ಜಪ ಮಾಡ್ತಾನೆ, ಗೋಪಾಲ ಮಂತ್ರ ಜಪತಾಮ್ ಅಂತೇಳಿ ಜಪ ಮಾಡುವವರಿಗೆ ಗೋಪಾಲ ಮಂತ್ರ ಅಂದರೆ ಅದು ನಿಜವಾಗಿ ಆಚಾರ್ಯ ಮಧ್ವರು ಉದ್ಧಾರ ಮಾಡಿದ್ದಾರೆ. ಹದಿನೆಂಟು ಅಕ್ಷರದ್ದು ಮುಖ್ಯವಾಗಿ ಕ್ಲೀಂ ಕೃಷ್ಣಾಯ ಗೋವಿಂದಾಯ ಗೋಪೀಜನವಲ್ಲಭಾಯ ಸ್ವಾಹ ಅಂತ. ಅವನಿಗೆ ಹದಿನೆಂಟು ಅಕ್ಷರ ಇಷ್ಟ, ಕೃಷ್ಣನ ಚಿಂತನೆ ಮುಖ್ಯವಾಗಿ. ಇರಲಿ ಅಲ್ಲಿ ಗೋವಿಂದ ಇದೆ ಅಂತ ಗೋವಿಂದಾಯ ಗೋಪಾಲ ಮಂತ್ರ ಅಂತಲೇ ಆಚಾರ್ಯರು ಚಿಂತನೆ ಕೊಡುತ್ತಾರೆ. ನಾಲ್ಕು ಕೈ ತೋರಿಸಿಕೊಟ್ಟಿದ್ದಾನೆ, ಹೊರಡುವಾಗ ಬರುವಾಗಲೂ ಅದೇ ರೀತಿಯಲ್ಲಿ ಬಂದಿದ್ದಾನೆ. ಹಾಗೆ ಒಂದು ರೂಪದಿಂದ ಜಪ ಮಾಡುವ ಭೂಮಿ ಅವರಿಗೆ ಸಿಗ್ತಾನೆ, ಮತ್ತೊಂದು ರೂಪದಿಂದ ಮೇಲಕ್ಕೆ ಹೊರಟವ ಶಿವನ ಆಲಯದಲ್ಲಿ ಸಿಕ್ಕಿದ್ದಾನೆ, ಅಲ್ಲಿ ತಂಗಿದ್ದಾನವನು. ಅಲ್ಲಿಂದ ಮತ್ತೆಗೆ ಬ್ರಹ್ಮಲೋಕಕ್ಕೂ ತೆರಳಿದ್ದಾನೆ, ಅಲ್ಲಿಯೂ ಅವರಿಗೆ ಬ್ರಹ್ಮದೇವರಿಗೆ ಉಪಾಸನೆಗೆ ಸಿಕ್ಕಿದ್ದಾನೆ. ನಡುವೆ ಅಂತರಿಕ್ಷದಲ್ಲಿ ಸೂರ್ಯಮಂಡಲದಲ್ಲಿ ನಿಂತಿದ್ದಾನೆ. ಹಾಗಾಗಿ ಮಹಾಭಾರತದ ಉದ್ದಕ್ಕೆ ಸುಮಾರು ಕಡೆಯಲ್ಲಿ ನಡೆಸುವ ನಿರಂತರವಾದ ಗಾಯತ್ರಿ ಅದು ಕೃಷ್ಣ ಗಾಯತ್ರಿ. ಅಲ್ಲಿ ಕೃಷ್ಣ ಉಪಾಧ್ಯ ಆರಾಧ್ಯನಿದ್ದಾನೆ, ಅವನು ಉಪಾಸನೆ ಆಗಲಿಕ್ಕುಂಟು ಅಂತ ಮತ್ತಷ್ಟು ಮತ್ತಷ್ಟು ಬಾರಿ ಕೃಷ್ಣನೇ ಹೇಳಿದ್ದಾನೆ. ಹಾಗಾಗಿ ಸವಿತ್ರಮಂಡಲ ಮಧ್ಯವರ್ತಿಯಾಗಿ ಕಂಗೊಳಿಪವ ಅವನು ಕೃಷ್ಣನೇ ಇದ್ದಾನೆ ಅಂತ ಕೃಷ್ಣನೇ ಹೇಳಿಕೊಂಡು ತಾನು ಚತುರ್ಭುಜನಾಗಿ ಮತ್ತೆ ನೆಲೆಗೊಂಡಿದ್ದಾನೆ. ಅದನ್ನು ಉದ್ಧವನಿಗೂ ಪಾಠ ಮಾಡಿದ್ದಾನೆ. ಅಲ್ಲಿಂದ ಮುಂದಕ್ಕೆ ಬ್ರಹ್ಮಲೋಕದಿಂದಲೂ ಮೇಲಕ್ಕೆ ಐದನೆಯ ರೂಪದಲ್ಲಿ ಕೃಷ್ಣ ತನ್ನ ಸ್ವಧಾಮಕ್ಕೆ ಪ್ರವೇಶ ಮಾಡಿದ್ದಾನೆ. ಅದು ದೇವತೆಗಳಿಗೂ ಹೋಗಲಿಕ್ಕೆ ಆಗಲಿಲ್ಲ, ಯೋಚನೆಗೆ ಮಾತ್ರ ನಿಲುಕುವ ಸಂಗತಿಯಾಗಿದೆ. ಹೀಗೆ ಪಂಚ ಪ್ರದೇಶಗಳಲ್ಲಿ ಸ್ಥಾನಗಳಲ್ಲಿ ಭಗವಂತ ಕೃಷ್ಣ ತನ್ನನ್ನು ಮೆಚ್ಚುವಂತೆ ಉಪಾಸನೆ ನಡೆಸುವಂತೆ ಮಾಡಿಕೊಂಡು ತೆರಳಿದ್ದಾನೆ. ಈತ ಅರ್ಜುನ ಎಲ್ಲ ಸಂಸ್ಕಾರಗಳನ್ನು ನಡೆಸಿದವ, ಇದ್ದ ಹೆಣ್ಮಕ್ಕಳನ್ನು ಕರ್ಕೊಂಡು ಸಂಪತ್ತನ್ನೆಲ್ಲ ಇಟ್ಕೊಂಡು ಕೊನೆಗೆ ಅನಿರುದ್ಧನ ಮಗ, ಕೃಷ್ಣನ ಮಗ ಪ್ರದ್ಯುಮ್ನ, ಅವನ ಮಗ ಅನಿರುದ್ಧ, ಅನಿರುದ್ಧನ ಮಗ ವಜ್ರನನ್ನು ಇಂದ್ರಪ್ರಸ್ಥದಲ್ಲಿ ನಿಲ್ಲಿಸಲಿಕ್ಕೆ ಕರ್ಕೊಂಡು ಹೋಗಿದ್ದಾನೆ. ಈತ ರುಕ್ಮಿಣಿ ಬೆಂಕಿಯಲ್ಲಿ ಹಾರಿದ್ದಾಳೆ, ಸತ್ಯಭಾಮೆ ತಪಸ್ಸಿಗೆ ಕಾಡಿಗೆ ತೆರಳಿದ್ದಾಳೆ. ರುಕ್ಮಿಣಿಯ ಜೊತೆಯಲ್ಲಿ ಕೃಷ್ಣನ ಆರು ಮಹಿಷಿಯರಲ್ಲಿ ಮೂರು ಜನ, ಮೊದಲು ರಾಧೆಯಾಗಿದ್ದವಳು ನೀಳ, ಮತ್ತು ಭದ್ರೆ, ಮತ್ತು ಜಾಂಬವತಿ ಬೆಂಕಿಗೆ ಹಾರಿದ್ದಾರೆ. ಅದರಂತೆ ಲಕ್ಷಣ ಮತ್ತು ಮಿತ್ರವಿಂದ ಮತ್ತು ಕಾಳಿಂದಿ ಸತ್ಯಭಾಮೆ ಜೊತೆಯಲ್ಲಿ ಕಾಡಿಗೆ ಹೋಗಿದ್ದಾರೆ. ಕಾಡಿಗೆ ಹೋದರೂ ಅಲ್ಲಿ ಮತ್ತೆ ಕಾಣುವುದಿಲ್ಲ ಅವರ ಹಾಗೆ ತಮ್ಮ ಅವಸಾನವನ್ನು. ಮಹಾಲಕ್ಷ್ಮಿಯ ಇಬ್ಬರು ಸ್ವರೂಪರೇ ಅವರು, ಅಪ್ರಾಕೃತರೇ ರುಕ್ಮಿಣಿ ಮತ್ತು ಸತ್ಯಭಾಮೆಯರು. ಹಾಗೆ ಅವರು ತೆರಳಿದ್ದಾರೆ. ಅವರ ದೇಹ ಎಲ್ಲ ಸಂಸ್ಕಾರಕ್ಕೆ ಯಾರೂ ಸಿಕ್ಕಲಿಲ್ಲ. ಮತ್ತು ಉಳಿದವರೆಲ್ಲ ರಾಣಿ ಮಾಸದವರು, ಬಲರಾಮನ ಹೆಂಡತಿಯವರೆಲ್ಲ, ಹೆಚ್ಚಿನವರೆಲ್ಲ ಬೆಂಕಿಗೆ ತಮ್ಮನ್ನು ಸಮರ್ಪಿಸಿಕೊಂಡಿದ್ದಾರೆ. ಹೀಗೆ ಕೊನೆಯಾಗಿದೆ. ಅರ್ಜುನ ಕರ್ಕೊಂಡು ಹೋಗಿದ್ದಾನೆ. ಕೃಷ್ಣನ ಹದಿನಾರು ಸಾವಿರದ ನೂರು ಮಡದಿಯರೆಲ್ಲ ಜೊತೆಯಲ್ಲಿ ಬಂದಿದ್ದಾರೆ. ನಡುದಾರಿಯಲ್ಲಿ ಕಳ್ಳರೆಲ್ಲ ಸೇರಿದ್ದಾರೆ, ಮ್ಲೇಂಛರು ಬಂದಿದ್ದಾರೆ, ಅವರೆಲ್ಲ ದೋಚಲಿಕ್ಕೆ ಹೋಗಿದ್ದಾರೆ. ಅರ್ಜುನ ಗಾಂಡೀವವನ್ನು ಎತ್ತಿ ಹಿಡಿದು ಹೆದರಿಸಲಿಕ್ಕೆ ನೋಡಿದ್ದಾನೆ. ಬತ್ತಳಿಗೆ ಕೈ ಹಾಕಿದರೆ ಬಾಣಗಳು ಖಾಲಿ ಆಗ್ತಾ ಇವೆ. ಯೋಚನೆ ಆಯ್ತು ಅವನಿಗೆ, ಎತ್ತಲಿಕ್ಕೆ ಆಗ್ತಾ ಇಲ್ಲ, ಹಗ್ಗಗಟ್ಟಲಿಕ್ಕೆ ಆಗ್ತಾ ಇಲ್ಲ, ಅಸ್ತ್ರಗಳು ನೆನಪಾಗ್ತಾ ಇಲ್ಲ. ಅಷ್ಟೊತ್ತಿಗೆ ಎಲ್ಲರೂ ದೋಚಿಕೊಂಡಾಗಿದೆ, ಹುಡುಗಿಯನ್ನು ಎಳ್ಕೊಂಡು ಹೋಗಿದ್ದಾರೆ. ಮೊದಲೊಂದೊಮ್ಮೆ ನೀರಿನಿಂದ ಮೇಲೆ ಬಂದಾಗ ಅಷ್ಟಾವಕ್ರ ಋಷಿ ತಪಸ್ಸು ಮಾಡಿದ್ದನ್ನು ಈ ಹುಡುಗಿಯರು ನೋಡಿದರು. ಅಗ್ನಿಯ ಮಕ್ಕಳು ಹದಿನಾರು ಸಾವಿರದ ನೂರು ಜನ ತಪಸ್ಸು ಮಾಡಿ ಹೆಂಗಳೆಯರಾಗಿ ಕೃಷ್ಣನ ಮಹಿಷಿಯರಾದವರವರು. ಅಷ್ಟಾವಕ್ರನ್ನು ನೋಡಿ ಅವನು ಎಂಟು ಕಡೆಯಲ್ಲಿ ವಕ್ರನಾಗಿದ್ದಾನೆ, ಅವನ ದೇಹ ಹಾಗಿದೆ, ನಡೆಯುವುದು ಹಾಗೆ ಅವನು. ಅವರಿಗೆ ನಗು ಬಂತು, ತಡಿಲಿಕ್ಕಾಗದೆ ನಗು ಹೊರಗೆ ಬಿತ್ತು. ಅವರು ತಮಾಷೆ ಮಾಡಿದ್ರು ಅಂತೇಳಿ ಋಷಿ ಕೋಪದಲ್ಲಿ ನೀವು ಮ್ಲೇಂಛವಶರಾಗಿ ಅಂತ ಹೇಳಿಬಿಟ್ಟಿದ್ದಾನೆ. ಮತ್ತೊಂದು ಕಡೆಯಲ್ಲಿ ನಾರದರು ಬಂದಾಗ ಅವರಲ್ಲಿ ಏನೋ ಮಾತಾಡಲಿಕ್ಕಿತ್ತು, ಇವರು ಮಾತಾಡಿದ್ರು, ನಮಸ್ಕಾರ ಮಾಡಿ ಗೌರವ ಕೊಡದೆ ಅವರಲ್ಲಿ ಮಾತಾಡಿದ್ದಾರೆ. ಅದು ನಾರದರಿಗೆ ಅಸಮಾಧಾನ ಆಯಿತು. ಕೃಷ್ಣನ ಹೆಂಡತಿಯರು ಅಂತ ಇವರಿಗೆ ಪೊಗರು ಅಂತ ತಿಳ್ಕೊಂಡ ಅವರು ಹೇಳಿದ, ನೀವು ಕಳ್ಳರಿಗೆ ಸಿಕ್ಕಿ ಬೀಳ್ತೀರಿ ಅಂತ. ಮತ್ತೊಮ್ಮೆ ಹದಿನಾರು ಸಾವಿರದ ಇನ್ನೂರು ಹುಡುಗಿಯರು ಸಾಂಬ ಬಂದಾಗ, ಸಾಂಬ ಕೃಷ್ಣನ ಮಗ, ಬಹಳ ಚೆಲುವ, ಸ್ವಯಂ ಕಾಮನೆ ಅವನು, ಮನ್ಮಥನೇ. ಹಾಗಾಗಿ ಅವನ ಮೇಲೆ ಇವರಿಗೆ ಮನಸ್ಸಾಯಿತು ಒಂದು ರೀತಿಯಿಂದ, ಕೆಟ್ಟರು. ಕೃಷ್ಣನನ್ನು ಗಮನಿಸಿ ಹೇಳ್ತಾನೆ, ನೀವು ಹಾಳಾಗಿರಿ ಅಂತಲೇ. ಹಾಗಾಗಿ ಮ್ಲೇಂಛವಶ ಆಗಲಿಕ್ಕೆ ಮೂರು ಮೂರು ಕಡೆಯಿಂದ ಅವರಿಗೆ ಶಾಪ ಇತ್ತು. ಹೇಗೆ ದ್ರೌಪದಿಯ ಹಿನ್ನೆಲೆಯಲ್ಲಿ ಶಚ್ಯಾದಿಗಳಿಗೆ ಶಾಪ ಇತ್ತು ಅದರಂತೆ. ಹಾಗಾಗಿ ಅವರೆಲ್ಲ ಸಿಕ್ಕಿಬಿದ್ದರು. ಕೊನೆಗೆ ಅವರಿಗೆ ಕೃಷ್ಣನೇ ಹೇಳಿ ಕಳುಹಿಸಿ ದಾಲಭಿಯ ಚೈಕಿತಾಯನ ಅವರಿಗೆ ಪಾಠ ಮಾಡಿದ್ದಾನೆ, ಗೋವಿಂದ ಏಕಾದಶಿ ವ್ರತವನ್ನು ಮಾಡಿ ನೀವು ಪಾರಾಗಿರಿ ಅಂತ. ಹಾಗಾಗಿ ಅವರು ವ್ರತ ಮಾಡಿ ಸರಸ್ವತಿ ನದಿಯೊಳಗೆ ಪ್ರವೇಶ ಮಾಡಿಕೊಳ್ತಾರೆ, ತಮ್ಮನ್ನು ಕೊನೆಗೊಳಿಸ್ತಾರೆ ಅವರು. ಗೋವಿಂದ ಏಕಾದಶಿ ಅಂದರೆ ಗೋವಿಂದನದ ಏಕಾದಶಿ ಅಂದರೆ ತಿಂಗಳಿಗೆ ಒಂದೊಂದು ಹೆಸರಿದೆ, ಮಾರ್ಗಶಿರದಿಂದ ಲೆಕ್ಕ ಅದು. ಮಾಸಾನಾಂ ಮಾರ್ಗಶೀರ್ಷೋಸ್ಮಿ ಅಂತ ಕೃಷ್ಣ ಹೇಳಿಕೊಂಡದ್ದು. ಗೀತೆ ಉಗಮ ಆದದ್ದು, ಹೋರಾಟ ನಡೆದದ್ದು ಮಾರ್ಗಶಿರ ಮಾಸದಲ್ಲಿ, ಮುಂದಿನ ಮಾಸ. ಆ ಮಾರ್ಗಶಿರಕ್ಕೆ ಕೇಶವ, ಅಲ್ಲಿಂದ ಲೆಕ್ಕ ಮಾರ್ಗಶಿರ, ಪುಷ್ಯ, ಮಾಘ, ಕೇಶವ, ನಾರಾಯಣ, ಮಾಧವ, ಗೋವಿಂದ ಅಂತ. ಮಾರ್ಗಶಿರ, ಪುಷ್ಯ, ಮಾಘ, ಫಾಲ್ಗುಣ ನಾಲ್ಕನೇದ್ದು, ಕೇಶವ, ನಾರಾಯಣ, ಮಾಧವ, ಗೋವಿಂದ ಅಂತ. ಹಾಗೆ ಮಧುಸೂದನ, ತ್ರಿವಿಕ್ರಮ, ವಾಮನ ಅಂತ ಕಾರ್ತಿಕಕ್ಕೆ ದಾಮೋದರ ಬರ್ತಾನೆ. ಹೀಗೆ ಭಗವಂತನ ಹನ್ನೆರಡು ರೂಪಗಳು ಹನ್ನೆರಡು ಮಾಸಗಳಲ್ಲಿ ಆರಾಧ್ಯಗಳು ಅಂತ ಶಾಂತಿ ಪರ್ವ, ಅನುಶಾಸನ ಪರ್ವಗಳಲ್ಲಿ ಉಪದೇಶಗಳೆಲ್ಲ ಬಂದಿವೆ. ಅದು ಹಿಂದಿನ ಚರಿತ್ರೆ, ಸಾಧನೆಯ ಚಿಂತನೆ ಅದು. ಹಾಗೆ ದ್ವಾದಶ ದ್ವಾದಶಿಗಳ ಉಪಾಸನೆಯಲ್ಲಿ ಭಗವಂತನ ದ್ವಾದಶ ಮೂರ್ತಿಗಳಲ್ಲಿ ಗೋವಿಂದ ಏಕಾದಶಿ ಬರುವ ಫಾಲ್ಗುಣ ಮಾಸದ ಏಕಾದಶಿ ಆರಾಧನೆ ಮಾಡಿದಾಗ ಕಡೆಯ ತಿಂಗಳು ವರ್ಷದ ಯಾದಿಯಲ್ಲಿ ಯುಗಾದಿಯ ಚಿಂತನೆಯಲ್ಲಿ, ಹಾಗಾಗಿ ಅಂತಹ ಉಪ ಉಪಾಸನೆ ಮಾಡಿದಾಗ ಅವರ ಶಾಪ ನಿವೃತ್ತಿ ಆಗುತ್ತೆ ಅಂತ ಮಾಡಿಕೊಂಡು ಸರಸ್ವತಿ ನದಿಯೊಳಗೆ ತಮ್ಮ ಪ್ರಾಣವನ್ನು ಕಳ್ಕೊಂಡು ಅವರು ಉದ್ಧಾರರಾಗಿದ್ದಾರೆ. ಹೀಗೆ ಬಂದವ ಕುರುಕ್ಷೇತ್ರದಲ್ಲಿ ತಂಗಿದ್ದಾನೆ ಅರ್ಜುನ. ಮೇಲಿಂದ ಇಳಿದುಕೊಂಡು ಬಂದವ ದ್ವಾರಕೆಯಿಂದ ಈಚೆ ಬಂದಾಗ ಸಾಧ್ಯ ಆಗಲಿಲ್ಲ ಅಂತ ಸೋತಿದ್ದ, ಇದ್ದ ಬಿದ್ದದ್ದನ್ನೆಲ್ಲ ಒಟ್ಟು ಸೇರಿಸಿಕೊಂಡು ಸಾತ್ಯಕಿಯ ಕೃತವರ್ಮನ ಮಕ್ಕಳನ್ನೆಲ್ಲ ತಂದಿದ್ದಾನೆ ಅಲ್ಲಲ್ಲಿ ಅರಸೊತ್ತಿಗೆಯಲ್ಲಿ ನಿಲ್ಲಿಸಲಿಕ್ಕೆ. ವ್ಯಾಸರು ಸಿಕ್ಕಿದ್ರು. ವ್ಯಾಸರಲ್ಲಿ ಗೋಳೋ ಅಂತ ಹತ್ತುಕೊಂಡ, ಕೈಲಾಗದೆ ಹೋಯಿತು ನನಗೆ, ಕೃಷ್ಣನನ್ನು ಉಳಿಸಿಕೊಳ್ಳಿಕ್ಕೆ ಆಗಲಿಲ್ಲ ಅಂತೆಲ್ಲ ಹೇಳ್ತಾನೆ. ಅದು ಕಲಿಯುಗದ ಧರ್ಮ ಅಂತಾರೆ ವ್ಯಾಸರು. ಯುಗ ಧರ್ಮಗಳನ್ನೆಲ್ಲ ಅವನಿಗೆ ಪಾಠ ಮಾಡಿ ಆಗುವುದು ಆಗಿರ್ತದೆ, ಆಗಿ ಹೋಗ್ತದೆ, ನೀನು ಹೊರಡು ಅಂತ ಕಳಿಸಿಕೊಡ್ತಾನೆ. ಹೋಗಿ ಧರ್ಮರಾಜನ ಎದುರು ನಿಲ್ತಾನೆ ಪೆಚ್ಚು ಮೋರೆಯಲ್ಲಿ, ಏನು ಹೇಳಲಿಕ್ಕೆ ಬರುವುದಿಲ್ಲ. ಧರ್ಮರಾಜ ಬಹಳಷ್ಟು ಪ್ರಶ್ನೆ ಕೇಳಿರ್ತಾನೆ, ಏನಾಯಿತು ಅರ್ಜುನ, ಏನಾಯಿತು ಏನಾಯಿತು ಅಂತ. ಸೊನ್ನೆಯಾದೆ ಅಂದವ, ಹೋರಾಟಕ್ಕೆ ಕೈಲಾಗದೆ ನಾನು ಸೋತು ಬಿದ್ದೆ ಅಂತಾನೆ. ತದ್ವೈ ಧನು ತೈಷವಃ ಸರತೋ ಹಯಾಸ್ತೆ ಸೋಹಂ ರತಿ ನೃಪತಯ ಯತ ಅಮನಂತಿ ಸರ್ವಂ ಕ್ಷಣೇನ ತದಭೂತ್ ಅಸದೀಶರಿಕ್ತಂ ಭಸ್ಮನ್ಹುತಂ ಕುಹಕರಾಬ್ದಮಿವೋಪ್ತ ಮೂಷೆ ಅಂತ. ಬರಡು ಭೂಮಿಯಲ್ಲಿ ಬಿತ್ತಿದ ಬೀಜದಂತೆ ನಾನು ವ್ಯರ್ಥನಾಗಿದೆ, ಷಂಡನಾಗಿ ಹೋದೆ, ಬೂದಿಯಲ್ಲಿ ಹಾಕಿದ ಆಹುತಿಯಂತೆ ಹಾಳಾಗಿ ಹೋಯ್ತಲ್ಲ, ಏನಾಯಿತು ಏನಾಯಿತು ಕೇಳ್ತಾನೆ. ಅದೇ ಅದೇ ನಾನಲ್ವಾ ಅರ್ಜುನ? ಹೌದು ನೀನೇ ಅರ್ಜುನ. ತದ್ವೈ ಧನು ಗಾಂಡೀವ ತೈಷವಃ, ಅದೇ ಬಾಣಗಳು, ಸರಥೋ ಹಯಾಸ್ತೆ, ಅದೇ ರಥ, ಅದೇ ಕುದುರೆ, ಏನು ಏನು ವೈಭವ ನನ್ನದು. ಇಷ್ಟೆಲ್ಲ ಹೇಳಿಕೊಳ್ಳುವ ಅರ್ಜುನ ಒಮ್ಮೆ ಸೋತದ್ದುಂಟು. ಅಶ್ವಮೇಧ ಯಾಗ ಆಗುವ ಮುಂಚೆ ಕುದುರೆಯನ್ನು ಓಡಿಸಿಕೊಂಡು ಬಂದಾಗ ಅತ್ತ ಮಣನೂರಿಗೆ ಬಂದಿದ್ದ ಬಬ್ರುವಾಹನ ಸಿಕ್ಕಿದ್ದ, ಚಿತ್ರಾಂಗದ ಇದ್ಲು. ಅವ ಕಪ್ಪಗಾಣಿಗೆ ತಂದಿಟ್ಟ, ಅವನ ಮಗನೇ. ಅರ್ಜುನ ಹೇಳ್ತಾನೆ, ಎಂಥದ ಇದು ಹೋರಾಟ, ಕ್ಷತ್ರಿಯರು ಕುದುರೆ ಕಟ್ಟಿ ಹಾಕಬೇಕು ಅಂದ. ಅಮ್ಮನ ಹತ್ರ ಹೇಳಿದ, ಅಪ್ಪ ಹೇಳ್ತಾನೆ ಕುದುರೆ ಕಟ್ಟಬೇಕಂತ, ಕಟ್ಟು, ಹೋರಾಡ್ಬೇಕಂತ ಹೋರಾಡು ಅಂದ್ಲು. ಹಾಗಾಗಿ ಹೋರಾಡಲಿಕ್ಕೆ ಶುರು ಮಾಡಿದ ಬಬ್ರುವಾಹನ. ಆಗ ಉಲುಪಿ ಬರ್ತಾಳೆ ಇನ್ನೊಬ್ಬಳವಳು, ಅರ್ಜುನನ ಮಡದಿ ನಾಗರಾಣಿ. ಹೋರಾಡು ಜೋರಾಗಿ ಅಂತಾನೆ. ಜೋರಾಗಿ ಹೋರಾಡಿದ್ದಾನೆ ಬಬ್ರುವಾಹನ. ಮಗ ಅಂತೇಳಿ ಮೆಲ್ಲ ಅರ್ಜುನ ಹೋರಾಡ್ತಿದ್ದ. ಬಬ್ರುವಾಹನ ತನ್ನಲ್ಲಿದ್ದ ಎಲ್ಲ ಪೌರುಷಗಳನ್ನು ತೋರಿಸಿದ್ದಾನೆ. ಹಾಗಾಗಿ ಬಹಳ ಜೋರಾದ ಶಕ್ತಿಯುತವಾದ ಅಸ್ತ್ರವನ್ನು ಪ್ರಯೋಗ ಮಾಡಿ ಮೂರ್ಛೆ ಬರುವಂತೆ ಬೀಳುವಂತೆ ಅರ್ಜುನನ್ನು ಮಾಡಿಬಿಟ್ಟಿದ್ದಾನೆ. ಸತ್ತ ಅಂತ ತಿಳ್ಕೊಂಡಿದ್ದಾರೆ, ಅರ್ಜುನ ಬಿದ್ದಿದ್ದಾನೆ. ಚಿತ್ರಾಂಗದೆಯೂ ಅತ್ತಿದ್ದಾಳೆ, ಬಬ್ರುವಾಹನು ಗೋಳು ಅಂತ ಕೂಗಿದ್ದಾನೆ. ಕೊನೆಗೆ ಉಲುಪಿ ಸಮಾಧಾನ ಮಾಡ್ತಾಳೆ, ಹೇಳ್ತಾಳೆ, ನಾನು ಕೇಳಿದೆ ನಾಗಲೋಕದಲ್ಲಿ ಮಾತು, ಅವೆಲ್ಲ ಹೋರಾಟ ಮಾಡುವಾಗ ಅರ್ಜುನ ಕೆಲವು ಹೆಚ್ಚು ಕಡಿಮೆ ಮಾಡಿದ್ದಾನೆ, ಭೀಷ್ಮರನ್ನು ಹೊಡೆಯುವಾಗ ಶಿಖಂಡಿಯನ್ನು ನಿಲ್ಲಿಸಿದ್ದಾನವ, ಹೀಗೆಲ್ಲ ಮಾಡಿಕೊಂಡದ್ದಕ್ಕೆ ಅವನಿಗೆಲ್ಲ ಅಸ್ತ್ರಗಳೆಲ್ಲ ಹೊಡಿಲಿಕ್ಕೆ ಬಾಕಿ ಇವೆ. ಆಗ ಕೃಷ್ಣ ಇದ್ದ ಅಂತ ಆಗಲಿಲ್ಲ, ಈಗ ಕೃಷ್ಣ ಇಲ್ಲ ಅವನಿಗೆ, ಹಾಗಾಗಿ ಬಬ್ರುವಾಹನ ಜೊತೆಯಲ್ಲಿ ಅವನಿಗೆ ಹೋರಾಡುವಾಗ ಪೆಟ್ಟೆಲ್ಲ ತಿಂದು ಒಳ್ಳೆಯದಾಗಿದೆ ಅಂತ.
ದೇವತೆಗಳೇ ಮಾಡಿದ ನಾಟಕ ಇದು. ಯಾರ್ಯಾರೋ ಕೈಯಲ್ಲಿ ಸೋಲುವುದಕ್ಕಿಂತ ಅರ್ಜುನ ತನ್ನ ಮಗನಲ್ಲಿ ಸೋತರೆ ಮರ್ಯಾದೆ ಉಳಿತದೆ, ಕೀರ್ತಿ ಹಾಳಾಗುವುದಿಲ್ಲ ಅಂತ ಹಾಗೆ ಮಾಡಿದ್ದಾನೆ ಅಂತ ಉಲುಪಿ ಹೇಳ್ತಾಳೆ. ಇದು ದೇವಗುಹ್ಯ, ನಾನು ಕೇಳಿಕೊಂಡೆ, ಹಾಗಾಗಿ ನಡೆದದ್ದು ಚೆನ್ನಾಗಿದೆ. ಮತ್ತೆ ಸತ್ತ ಅಲ್ಲ ಅರ್ಜುನ ಕೇಳಿದರೆ ಚಿತ್ರಾಂಗದ ಹೇಳ್ತಾಳೆ, ಇಲ್ಲಪ್ಪ ಹೇಳಿ ಹೋಗಿ ನಾಗಲೋಕದಿಂದ ಮಣಿ ತಂದು ಸಂಜೀವನ ಮಣಿಯನ್ನು ಅವನ ಹೃದಯಕ್ಕೆ ಇಟ್ಟು ಅವನನ್ನು ಮತ್ತೆ ಬದುಕಿಸಿಕೊಡ್ತಾಳೆ. ಹೀಗೆ ಅರ್ಜುನ ಒಂದು ಸರ್ತಿ ಸೋತದ್ದುಂಟು. ಆಗ ಅವನು ಮೆಲ್ಲ ಹೋರಾಟ ಮಾಡಿದ್ದು ಅಂತ ತಿಳ್ಕೊಂಡಿದ್ದ. ಈಗ ಹಾಗಲ್ಲ, ಕೈಲಾಗಲೇ ಇಲ್ಲ. ನಿಜವಾಗಿ ಧನುಸ್ಸು ಅದು ಸರಿ, ಗಾಂಡೀವ ಅದು ಇನ್ನು ಮುಂದಿನ ಪ್ರವಚನದಲ್ಲಿ ಹೋಗ್ತದೆ. ಆದರೆ ತೈಷವ ಹೇಳಿದ್ನಲ್ಲ, ಅದು ಬಾಣಗಳು, ಬಾಣಗಳು ಎಲ್ಲಾದ್ರೂ ಅದೇ ಇರ್ತಾವ, ಬಿಟ್ಟ ಬಾಣ ಹೋಗಿ ಆಗಿರುವುದಿಲ್ವ? ಹಾಗಾಗಿ ಅದಲ್ಲ, ಬಾಣಗಳು ಬೇರೆ, ಆದರೆ ಹೇಳುವುದಾಗಿ ಅಂಥದ್ದೇ ಅಂತ ಸದೃಶವಾದದ್ದನ್ನು ಹೇಳುವ ಕ್ರಮ. ಸೋಹಂ ರಥಿ ಅಂದ, ಅದು ಸರಿ, ಅವನೇ ರಥಿಕ. ಆದರೆ ಸರಥೋ ಹಯಾಸ್ತಿ ಎನ್ನುವುದಲ್ಲ, ರಥ ಹಯ ಅಲ್ಲ, ಅದು ಆವತ್ತಿನದ್ದಲ್ಲ. ಅದು ಏನಾಗಿದೆ ಅಂದರೆ, ಯುದ್ಧ ಮುಗಿದಾಗ ಕೃಷ್ಣ ಹೇಳ್ತಾನೆ ಇಳಿ ಅಂತ ಅರ್ಜುನ ಹತ್ರ. ಅರ್ಜುನ ಹೇಳ್ತಾನೆ ಸಾರಥಿ ಇಳಿಬೇಕಲ್ಲ, ಮತ್ತೆ ರಥಿಗೆ ಇಳಿಯುವುದಲ್ವ ಅಂತ ದೊಡ್ಡದು ಮಾತಾಡಿದ್ದ. ಆಗ ಕೃಷ್ಣ ಮಾತಾಡಲಿಕ್ಕೆ ಕೇಳಲಿಲ್ಲ, ಅವನನ್ನು ಎತ್ತಿ ಕೆಳಗೆ ಹಾಕಿ ಮತ್ತೆ ಇಳಿದಿದ್ದ. ಅರ್ಜುನ ಹೇಳ್ತಾನೆ ಹಾಗೆಲ್ಲ ಮಾಡಬಾರ್ದು, ಎಲ್ಲ ನೋಡ್ತಾ ಇದ್ದಾರೆ ಅಂತ. ಹಾಗೆ ಕೃಷ್ಣ ಹೇಳ್ತಾನೆ ನೋಡು ಅಂದ. ನೋಡುವಾಗೇನು ರಥ ಸುಡ್ತಾ ಉಂಟು, ಪೂರ್ತಿ ಹೋಗ್ತಾ ಉಂಟು. ಏನಾಯಿತು ಕೇಳಿದ್ದ ಗಾಬರಿಯಿಂದ ಅರ್ಜುನ, ನೀನು ಕೂತಿದ್ರೆ ನಿನ್ನ ಸಮೇತ ಸುಡ್ತಿತ್ತದು ನಾನು ಇಳಿದ ನಂತರ, ನಾನು ಇಳಿಯುವಾಗ ನಾನಿರುವಾಗ ಏನಾಗ್ತಿರ್ಲಿಲ್ಲ, ಎದುರು ಪಾಳೆಯದವ್ರು ಬಿಟ್ಟ ಅಸ್ತ್ರಗಳೆಲ್ಲ ಕಾಯ್ತಾ ಇವೆ ಅಲ್ಲಿ, ನಾನು ಇರ್ಲಿಕ್ಕೆ ಹೋಗಿ ಏನು ಮಾಡಲಿಲ್ಲ, ನಾನು ಇಳಿದ್ರೆ ಧ್ವಜ ಇಳಿಸಿದ್ರೆ ಹನುಮಂತ ಹಾರಿ ಹೋದರೆ ನಿನ್ನ ಏನು ಇರುವುದಿಲ್ಲ ಅಂದ. ಹಾಗಾಗಿ ಆ ರಥಗಳು ಯಾವುದು ಅಲ್ಲ, ಕುದುರೆಗಳು ಯಾವುದು ಅಲ್ಲ, ಅದು ಗಾಂಡೀವ ಮಾತ್ರ ಹೌದು, ಅರ್ಜುನ ಮಾತ್ರ ಹೌದು, ಉಳಿದದ್ದು ಯಾವುದು ಅಲ್ಲ. ಹಾಗಾಗಿ ಹೇಳಿಕೊಳ್ಳುವಾಗ ಅವನು ವಿಪರೀತ ನೋವಿನಲ್ಲಿ ಹೇಳಿಕೊಂಡ. ಧರ್ಮರಾಜ ಸಮಾಧಾನ ಮಾಡಿ ಕೇಳಿದ. ಕೃಷ್ಣ ಹೊರಟ ಸುದ್ದಿ ಗೊತ್ತಾಗಿದೆ. ಧರ್ಮರಾಜನಿಗೂ ಆದೇಶಗಳಿದ್ದವು, ದೇವರು ಇರುವವರೆಗೆ ಈ ನೆಲದಲ್ಲಿ ಧರ್ಮವನ್ನು ತಾನು ನೋಡಲಿಕ್ಕೆ ಅಂತ. ಹಾಗಾಗಿ ಮೌಸಲ ಪರ್ವದ ಕಡೆಯಲ್ಲಿ ಧರ್ಮರಾಜನು ಭಗವಂತನ ಆಶಯದಂತೆ ಧರ್ಮದೇವತೆಯನ್ನು ತಾನು ನೋಡಿಕೊಂಡಿರುವುದನ್ನು ಮತ್ತೆ ಕೃಷ್ಣನ ಪಾದಾರವಿಂದಕ್ಕೆ ಮಾಡಿಕೊಂಡ ಸೇವೆ ನೂರೆಂಟು ವರ್ಷ ಆಗಿದೆ, ಆಗ್ತಾ ಇದೆ. ನೂರಾರು ವರ್ಷ ಅವನಿಗೆ, ಧರ್ಮರಾಜನಿಗೆ ನೂರೆಂಟು, ಅರ್ಜುನನಿಗೆ ನೂರಾರು, ಭೀಮಸೇನನಿಗೆ ನೂರೇಳು ವರ್ಷಗಳು. ಹೀಗಾಗಿ ಬಹಳ ದೊಡ್ಡದಾದ ಕೃಷ್ಣನ ನಿರ್ಯಾಣ. ಆದರೆ ಕೃಷ್ಣನ ಮಂತ್ರದ ಜಪ ಮಾಡುವವರಲ್ಲಿ ಕೃಷ್ಣ ನಿರಂತರ ಪ್ರತ್ಯಕ್ಷ ಅನ್ನುವ ಸುದ್ದಿಯೊಂದಿಗೆ ಈ ಪರ್ವದ ಕೊನೆ. ಶ್ರೀಕೃಷ್ಣಾರ್ಪಣಮಸ್ತು. ನಾರಾಯಣ ನಾರಾಯಣ ನಾರಾಯಣ.